ಮೇಡಮ್ ಅವರೇ, ಈ ಮೈಕ್ರೋ ಫೈನಾನ್ಸ್ ಸಣ್ಣ ಸಣ್ಣ ಗುಂಪುಗಳಿಂದ ಸಾಲ ಕೊಡ್ತಾರೆ. ಸಾಲ ಕೊಟ್ಟು ಒಂದು 50,000 ಅವ್ರ ಮನೆ ಬಾಗಿಲಿಗೆ ಹೋಗಂಗಿಲ್ಲ. 6 ಗಂಟೆ ಮೇಲೆ 10 ಗಂಟೆ ತನಕ ಕೂಡ ಜನ ಮನೆ ಸಂಜೆ 6 ಗಂಟೆ ಒಳಗಡೆ ಅಸಭ್ಯವಾಗಿ ಮಾತು.
ಮೇಲೆ.
ಸ್ನೇಹಿತರೆ, ಇವತ್ತು ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ನೀಡ್ತಾ ಇದ್ದೇವೆ. ವಿಚಾರ ಏನಂತಂದ್ರೆ, ಜಿಲ್ಲೆಯಲ್ಲಿರ್ತಕ್ಕಂಥ ಮೈಕ್ರೋ ಫೈನಾನ್ಸ್ಗಳಿಂದ ಜಿಲ್ಲೆಯ ಮಹಿಳೆಯರಿಗೆ ಅನ್ಯಾಯ ಆಗ್ತಿದೆ, ತೊಂದರೆ ಆಗ್ತಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಹಲವಾರು ಬಾರಿ ಕಳೆದ 5 ವರ್ಷಗಳಿಂದ ಹಲವು ಹೋರಾಟಗಳನ್ನ ಇದೇ DC ಕಚೇರಿ ಮುಂದೆ ಹಮ್ಮಿಕೊಂಡಿದ್ರು ಕೂಡ ಈ ಮೈಕ್ರೋ ಫೈನಾನ್ಸ್ನವರ ಹಾವಳಿಯಿಂದ ಮಹಿಳೆಯರಿಗೆ ದಿನನಿತ್ಯ ಕಿರುಕುಳ ಆಗ್ತಿರ್ತಕ್ಕಂಥದ್ದು. ಅನೇಕ ಬಾರಿ ನಾವು ಅವ್ರಿಗೆ ಬಿಡಿಸಿ ಹೇಳಿದ್ದೇವೆ. ಲೀಡ್ ಬ್ಯಾಂಕ್ ಮುಖ್ಯಸ್ಥರು ಕೂಡ ಕರೆದು ಮೀಟಿಂಗ್ ಮಾಡಿ ಕೂಡ ಹೇಳಿದ್ದಾರೆ. ಎಲ್ಲ ಪೊಲೀಸ್ ಇಲಾಖೆ, ಎಲ್ಲ ಠಾಣೆಗಳಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟು ಅವ್ರ ಗಮನ ತಂದಿದ್ದೇವೆ. ಆದ್ರೂ ಕೂಡ ಮೈಕ್ರೋ ಫೈನಾನ್ಸ್ನವರು ಮಹಿಳೆಯರಿಗೆ ಸಾಲವನ್ನ ಕಾನೂನು ಬಾಹಿರವಾಗಿ ಕೊಟ್ಬಿಟ್ಟು ರಾತ್ರಿ 8 ಗಂಟೆ ಮೇಲೆ, 6 ಗಂಟೆ ಮೇಲೆ ಹೋಗಂಗಿಲ್ಲ. ಸಂಜೆ 6 ಗಂಟೆ ಮೇಲೆ, ಬೆಳಗ್ಗೆ 8 ಗಂಟೆ ಮೇಲೆ ಹೋಗ್ಬೇಕು ಅವರು. ಬೆಳಗ್ಗೆ 8 ಗಂಟೆ ಆದ್ಮೇಲೆ ಸಂಜೆ 6 ಗಂಟೆ ಒಳಗಡೆ ಕಲೆಕ್ಷನ್ ಮಾಡ್ಕೋಬೇಕು. ಆದ್ರೆ ಈ ಮೈಕ್ರೋ ಫೈನಾನ್ಸ್ನವರು ಬೆಳಿಗ್ಗೆ 8 ಗಂಟೆ ಒಳಗಡೆನೆ ಮಾಡ್ತಾರೆ, 6 ಗಂಟೆ ಸ್ಟಾರ್ಟ್ ಮಾಡ್ತಾರೆ. ಸಂಜೆ 10 ಗಂಟೆ, 11 ಗಂಟೆ ಆದ್ರೂ ಮಹಿಳೆಯರಿಗೆ ಫೋನ್ ಮಾಡಿ ಕಿರುಕುಳ ಕೊಡ್ತಿರ್ತಕ್ಕಂಥದ್ದು ಎಲ್ಲಿಗಿದು? ಅನೇಕ ಮಹಿಳೆಯರು ರಾಜ್ಯಾದ್ಯಂತ ನಾವು ಗಮನಿಸಬಹುದು. ಚಿಕ್ಕಮಗಳೂರು ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಪಕ್ಕದ ಹಾವೇರಿನಲ್ಲಿ ಇಬ್ರು ಮೂರು ಜನ, ಇಬ್ರು ಮೂರು ಜನ, 10 12 ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದು ಸಾಕ್ಷಿಯಾಗಿ ಪತ್ರಿಕೆಯಲ್ಲಿ ಅನೇಕ ಪತ್ರಿಕೆಗಳಲ್ಲಿ ವರದಿ ಆಗಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ, ಟಿವಿ ಮಾಧ್ಯಮದಲ್ಲಿ ಬಂದಿರತಕ್ಕಂಥದ್ದು ಮತ್ತೆ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ರಾಜ್ಯಾದ್ಯಂತ ಈ ಮೈಕ್ರೋ ಫೈನಾನ್ಸ್ಗಳಿಂದ ಅನ್ಯಾಯ ಆಗ್ತಿದೆ ಬಿಟ್ರೆ ಮಹಿಳೆಯರಿಗೆ ಯಾವುದೇ ಅನುಕೂಲ ಆಗ್ತಾ ಇಲ್ಲ. ಅದರಿಂದ ನಾನು ಈ ಮೂಲಕ ಏನ್ ಹೇಳ್ತೀನಿ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಜಿಲ್ಲೆಯ ಎಲ್ಲ 52 ಮೈಕ್ರೋ ಫೈನಾನ್ಸ್ಗಳನ್ನ ಆ ಲೀಡ್ ಬ್ಯಾಂಕ್ ಮುಖ್ಯಸ್ಥರನ್ನ ಕರೆಸಿ ಒಂದು ಸಭೆ ಮಾಡಿ ಮಹಿಳೆಯರಿಗೆ ಅನ್ಯಾಯ ಆಗದಂತೆ, ಮಹಿಳೆಯರಿಗೆ ತೊಂದರೆ ಆಗದಂತೆ RBI guideline ಪ್ರಕಾರ ನೀವು ಸಾಲವನ್ನ ಕೊಟ್ಟು ಸಾಲವನ್ನ ವಸೂಲಿ ಮಾಡಿ. ಅದನ್ನ ಬಿಟ್ಟು ಅವ್ರಿಗೆ ಕಿರುಕುಳ ಕೊಟ್ಟು ಏನಾರು ಆತ್ಮಹತ್ಯೆ ಮಾಡ್ಕೊಂಡು ಏನಾದ್ರು ಜಿಲ್ಲೆಯ ಮಹಿಳೆಯರಿಗೆ ಅನ್ಯಾಯ ಆದ್ರೆ ನಾನು ನೇರವಾಗಿ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಲೀಡ್ ಬ್ಯಾಂಕ್ ಮುಖ್ಯಸ್ಥರನ್ನೇ ನೇರ ಹೊಣೆ ಮಾಡಬೇಕು ಮತ್ತು ಎಲ್ಲ ಠಾಣೆಯ ಪೊಲೀಸ್ ಸಿಬ್ಬಂದಿಗಳನ್ನ, ಪೊಲೀಸ್ ಅಧಿಕಾರಿಗಳನ್ನ ನೇರ ಹೊಣೆ ಮಾಡ್ಬೇಕು. ಯಾಕಂತಂದ್ರೆ ನಾವು ಅನೇಕ ಬಾರಿ ಪೊಲೀಸ್ ಇಲಾಖೆಗೆ ಮನವಿ ಮಾಡಿದ್ದೇವೆ. ಆದ್ರೂ ಕೂಡ ಪೊಲೀಸ್ ಇಲಾಖೆ ಸುಮ್ಮನೆ ನಾಮಕಾವಸ್ಥೆ ಕರೆದು ಅವ್ರಿಗೆ ಮಾತಾಡಿ ಕಳಿಸ್ತು ಬಿಟ್ರೆ ಅವ್ರಿಗೆ ಕರೆದು ಸೀರಿಯಸ್ ಆಗಿ ಅವ್ರಿಗೆ ಯಾವುದೇ ರೀತಿಯ ಸೂಚನೆ ಕೊಟ್ಟಿಲ್ಲ. ಅದರಿಂದ ನಾನು ಪೊಲೀಸ್ ಇಲಾಖೆ ಗೌರವ ಕೊಟ್ಟು ಅವರು ಕೂಡ ಕರೆದು ಮಾತಾಡ್ಸ್ಬೇಕು, ಅವ್ರಿಗೆ ಕ್ಲೀನಾಗಿ ಹೇಳ್ಬೇಕು. ಜೊತೆಗೆ ಜಿಲ್ಲಾಧಿಕಾರಿಗಳೇ ಒಂದು ಮೀಟಿಂಗ್ ಕರೆದು ಮಾಡಬೇಕು, ಒಳ್ಳೆ ಆಗ್ಬೇಕು, ಅನ್ಯಾಯ ಆಗ್ತಿದೆ, ಹೆಣ್ಮಕ್ಳನ್ನ ರಕ್ಷಿಸ್ಬೇಕು ಅಂತಕ್ಕಂಥ ಈ ಮಾತನ್ನ ಹೇಳ್ತಾ ನಾನು ಮಾತನ್ನ ಮುಗಿಸ್ತೇನೆ.